ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil. ಶ್ರೀ ಶಕ್ತಿ ಸವಿರುಚಿಯಿಂದ ಇದು ಮನ್ನತ್ತಿನ ಅಮಾವಾಸ್ಯೆ ಪ್ರಯುಕ್ತ ನಾವು ಮಂಗಳವಾರಕ್ಕೊಮ್ಮೆ ಬಸವಣ್ಣನ ಮಾಡಿರ್ತೇವೆ. ಪ್ರತಿ ಮಂಗಳವಾರ ಈ ರೀತಿ ಹೊಲದಾಗಿಂದ ರಾಡಿ ತೊಗೊಂಬಂದಿರ್ತೀವಿ. ಈಗ ಮಳೆಗಾಲ ಇರೋದ್ರಿಂದ ರಾಡಿ ಒಂದು ಸ್ವಲ್ಪ ಹಸಿ ಇರ್ತೈತಿ ಮತ್ತು ಒಣದಿದ್ದಾಗ ಒಂದು ಸ್ವಲ್ಪ ನೀರು ಚುಮ್ಕಿಸಿ ಅದನ್ನು ಈ ಹದಕ್ಕೆ ತಂದಿಟ್ಟಿರ್ತೇವೆ. ಅದನ್ನು ಒಂದು ಸ್ವಲ್ಪ ಎಲ್ಲ ಹಿಂಗೆ ಮಿಜ್ಕೊಂಡು ಕಾಸ ಈ ರೀತಿ ಬಸವಣ್ಣನ ಮಾಡ್ತೇವೆ. ಪ್ರತಿ ವರ್ಷವೂ ಮನ್ನತ್ತಿನ ಅಮಾವಾಸ್ಯೆ ದಿವಸ ಚಾಲೂ ಆಯ್ತಂದ್ರೆ ನಮ್ಮದು ಹಬ್ಬಗಳು ಎಲ್ಲ ಸ್ಟಾರ್ಟ್ ಆದಂಗನ. ಒಂದೊಂದು ಕಡೆ ಒಬ್ಬೊಬ್ಬರು ಮನ್ನತ್ತಿ ಅಮಾವಾಸ್ಯೆ ದಿವಸನ ಎರಡು ಬಸವಣ್ಣನ ಮಾಡಿ ಅಥವಾ ಮಣ್ಣಿನ ಬಸವಣ್ಣನ ಈಗಂತೂ ಮಾರಾಕಿಟ್ಟಿರ್ತಾರೆ, ಅವ್ನ ತಂದ ಪೂಜೆ ಮಾಡ್ತಾರೆ. ನಾವು ಉತ್ತರ ಕರ್ನಾಟಕದ ಮಂದಿ ಹಾಗಲ್ಲ. ಈ ರೀತಿ ಬಸವಣ್ಣನ ಮಾಡಿ ಕಾಸ ರಾಡಿ ತೊಗೊಂಬಂದು ಪ್ರತಿ ವಾರನೂ 4 ವಾರ ಅವ್ನ ಬಸವಣ್ಣನ ಮಾಡಿ ಕಾಸ ಪೂಜೆ ಮಾಡಿ ಇವತ್ತಿನ ದಿವಸನ ನಾವು ಅದನ್ನು ಬಸವಣ್ಣನ ಮಾಡ್ತೀವಿ. ಮಂಗಳವಾರನ ಮಾಡಿ ಕಾಸ ಅದರದ್ದೆಲ್ಲ ಪದ್ಧತಿ ಹೆಂಗೆ ಏನು ಅಂತ ಕಾಸು ನಿಮ್ಮೊಂದಿಗೆ ಹಚ್ಕೊಳಕ್ಕೆ ಬಂದೇನು. ಇದು ನೋಡ್ರಿ, ಈ ರೀತಿ 4 ಒಂದು ಉಂಡೆ ಮಣ್ಣು ತೊಗೊಂಡು ಕಾಸ ಅದ್ರೊಳಗನ 4 ಕಾಲ ಬೇಕಾದ್ರೆ ನಾವು ಸೈಡ್ ಕಾಲು ಮಾಡಿ ಪತ್ತಿನೂ ಹಚ್ಬೋದು. ಆದ್ರೆ ಅವು ಈ ರಾಡಿ ಮೆತ್ತಗೆ ಇರ್ತೈತಿ, ಮನಿತೈತಿ ಅನ್ನೋ ಸಂಬಂಧ ನಾಲ್ಕು ಕಡೆ ಕಾಲು ಮಾಡಿ ಕಾಸ ಮುಖ ಆಮೇಲೆ ಕೋಡ ಗೆಜ್ಜಿ ಗಂಟಿ ಬಸವಣ್ಣಗೆ ನಾವು ಯಾವ ರೀತಿ ಅಲಂಕಾರ ಮಾಡಿರ್ತೇವಲ್ಲ, ಕಿವಿ ಗಂಟಿ ಮತ್ತು ಎಲ್ಲ ಥರ ಇವು ಬಸವಣ್ಣಗೆ ನಾವು ಈ ರೀತಿ ಮಾಡ್ತೇವೆ. ಅದ ರಾಡಿ ಒಳಗೆ ಸಣ್ಣ ಸಣ್ಣ ಉಂಡೆ ಮಾಡಿ ಕಾಸ ಇಲ್ಲಿ ನೋಡ್ರಿ, ಈ ರೀತಿ ಬಸವಣ್ಣನ ಮುಖಕ್ಕೆ ಮುಖ ಮಾಡಿ ಕಾಸ ನಾನು ಅದಕ್ಕೆ ಅಟ್ಯಾಚ್ ಮಾಡೀನಿ. ಇವನ್ನ 4 ವಾರ ಮಾಡಿರ್ತೇವೆ, ಎರಡೆರಡು ಬಸವಣ್ಣದಂತ. ಒಂದು ಬಸವಣ್ಣಂದು ನಿಮಗೆ ಡೀಟೇಲ್ ವಿಡಿಯೋ ನಾ ತೋರ್ಸಾತನು. ಇಲ್ಲಿ ನೋಡ್ರಿ, ಕೊಳ್ಳಗ ಹಗ್ಗ ಆಮೇಲೆ ಅದಕ್ಕೆಲ್ಲಕ್ಕೂ ಗಂಟಿ ಎಲ್ಲಾನು ಹಚ್ತೇವಿ. ಈ ರೀತಿ ನಾವು ಬಸವಣ್ಣನ ಜೋಡೆತ್ತಿನ ಬಸವಣ್ಣನ ಮಾಡಿ ಕಾಸ 4 ವಾರ ಪೂಜೆ ಮಾಡ್ತೇವೆ. ಸೊ ಮಂಗಳವಾರ ಪೂಜೆ ಮಾಡಿ ಕಾಸ ಬುಧವಾರ ದಿವ್ಸ ಮುಂಜಾನೆನ ಅವನ್ನ ತೆಗೆದು ಕಾಸ ಒಂದು ಯಾರು ಮುಟ್ಟದೇ ಇರೋ ಜಾಗದೊಳಗೆ ಇಟ್ಟಿರ್ತೀವಿ. ಅವನ್ನ ಪಂಚಮಿ ಆದ ಕೂಡಲೇ ಕರಿಯಾಂಬ್ಲಿ ದಿವಸ ಪಂಚಮಿ ನಾಗಪ್ಪ ಗುಂಡಿ ಇಟ್ಟಿರ್ತವಲ್ಲ, ಅವನ್ನ ಎಲ್ಲ ಕೂಡಿ ನೈವೇದ್ಯ ಮಾಡಿ ಕಾಸ ಹೊಲದಲ್ಲ ಇಟ್ಟು ಬರ್ತವು. ಅಂದ್ರೆ ಮಳೆ ಬೆಳೆ ಎಲ್ಲ ಚಲೋ ಆಗಲಿ ಅಂತ ಕಾಸ, ಬೆಳೆ ಎಲ್ಲ ಚಲೋ ಬರಲಿ ಬಸವಣ್ಣಗೆ ಅಂತ ಕಾಸ ಬೇಡ್ಕೊಂಡು ಕಾಸ ಹೊಲದಲ್ಲಿ ಇಟ್ಟು ಬಂದಿರ್ತವು. ಈ ರೀತಿ ನಮ್ಮದು ಉತ್ತರ ಕರ್ನಾಟಕದ ಪದ್ಧತಿ ಐತೆ ನೋಡ್ರಿ. ನೋಡ್ರಿ, ಈ ರೀತಿ ನಾ ಜೋಡು ಬಸವಣ್ಣನ ಮಾಡಿದನು. ಆಮೇಲೆ ಮಧ್ಯಾಹ್ನ ಮಾಡಿಟ್ಟು ಕಾಸ ಸಂಜೆ ಕಡೆ ಪೂಜೆ ಮಾಡ್ತೇವೆ. ಪೂಜೆ ಮಾಡಿ ಅದಕ್ಕೆ ನೈವೇದ್ಯಕ್ಕೆ ಏನಾರ ಮಾಡಿ ಎಡೆ ಹಿಡಿತೇವು. ನೈವೇದ್ಯದ ಎಡೆ ನಂಗೆ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಅಂದ್ರೆ ಶಿರಾ ಅನ್ನ ಬದ್ನಿಕಾಯಿ ಪಲ್ಯ ಮಾಡಿದ್ನಿ ನಾನು. ನಾರ್ಮಲ್ ಹೆಂಗೆ ಮಾಡೋದು, ಒಟ್ಟು ಒಂಥರ ಸ್ವೀಟ್ ಏನಾರ ಮಾಡಿ ಕಾಸ ಮನೆಯಲ್ಲಿ ಈ ರೀತಿ ಪೂಜೆ ಮಾಡಿ ಕಾಸ ಅವನ್ನ ತೆಗೆದಿಡ್ದೆವು. ನನ್ನೆಲ್ಲ ಅಡುಗೆ ವಿಡಿಯೋಗಳು, ಪೂಜಾ ವಿಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆಗತೈತೆ ಅಂತ ತಿಳ್ಕೊಂಡನು. ಇದು ಬಸವಣ್ಣಂದನು ವಿಡಿಯೋ ನಿಮಗೆ ಇಷ್ಟ ಆಗತೈತೆ ಅಂತ ತಿಳ್ಕೊಂಡನು. ಎಲ್ಲರ ಸಪೋರ್ಟ್ ನನ್ನ ಚಾನಲ್ ಮೇಲೆ ನನ್ನ ಮೇಲೆ ಹೀಗೆ ಇರಲಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ಇದೇ ರೀತಿ ನನ್ನ ಸಪೋರ್ಟ್ ಮಾಡ್ತಾಯಿರ್ರಿ. ಎಲ್ಲ ಫಸ್ಟ್ ಟೈಮ್ ನೋಡೋರಂತೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ಎಲ್ಲ ಸಬ್ಸ್ಕ್ರೈಬರ್ಗೂ ತುಂಬ ಧನ್ಯವಾದಗಳು. ಮತ್ತು ಮೊದಲಿನ ಕಾಲದೊಳಗೆ ನಾವು ಉತ್ತರ ಕರ್ನಾಟಕದಾಗ ನಾವು ಸಣ್ಣವರಿದ್ದಾಗ ಗುಳ್ಳವಂತೆ ಮಾಡ್ತಿದ್ದು. ಅದು ಗುಳ್ಳವನ ಫೋಟೋ ಈ ರೀತಿ ಐತಿ ನೋಡ್ರಿ. ಕುಂಬಾರ ಮನಿಗೆ ಹೋಗಿ ಕಾಸ ನಾಲ್ಕು ಕಂಬ ಗುಳ್ಳವ ಅಂತ ಕಾಸ ಈ ರೀತಿ ಮಾಡಿಸ್ಕೊಂಡ್ ಬರ್ತಿದ್ದು. ನೀವೆಲ್ಲರೂ ಯಾರ್ಯಾರು ಗುಳ್ಳವನ ಪೂಜಾ ಮಾಡಿದಿರಿ, ಬಸವಣ್ಣನ ಪೂಜಾ ಮಾಡಿದಿರಿ, ನನ್ನ ಕಮೆಂಟ್ಸ್ ಮೂಲಕ ತಿಳಿಸ್ರಿ. ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಹೀಗೆ ಇರಲಿ. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಧನ್ಯವಾದಗಳು. Thank you so much.